ವಿರೋಧ ಪಕ್ಷದ ನಾಯಕರುಗಳಿಗೆ ಬೇಕಾಗಿಲ್ಲ, ರೈತರಿಗೆ ಅನುಕೂಲ ಆಗೋದು ಬೇಕಾಗಿಲ್ಲ. ರಾಜಕಾರಣಕ್ಕೋಸ್ಕರ ಪಾಪ ಒಬ್ಬ ಸಾಮಾನ್ಯ ಯುವಕ MLA ಆಗ್ಬಿಟ್ಟ. MLA ಜೊತೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ದಿನ ಬೆಳಗ್ಗೆ ಎದ್ರೆ ಜನ ಜೊತೆಲಿ ಅವ್ರೆ, ಜನರು ಕೆಲಸ ಮಾಡ್ತಾವ್ರೆ. ದಿನ ಬೆಳಗ್ಗೆ ಟಿವಿ ಪೇಪರ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, MLA ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರದ ಕೆಲಸಗಳೇ ಬರ್ತಾ ಇದೆ. ಏನಾದ್ರೂ ನಾವು ತೀಟೆ ಮಾಡ್ಬೇಕಲ್ಲ ಅಂತ ಮಾಡ್ತಾವ್ರೆ. ಅಂತ ತೀಟೆಗೆ ದೇವರೇ ಅವ್ರಿಗೆ ಒಳ್ಳೇದ್ ಮಾಡ್ಬೇಕೆ ಹೊರತು ನಾನು ನೀವು ಏನು ಒಳ್ಳೇದ್ ಮಾಡಕ್ಕಾಗಲ್ಲ. ಅವರು ಟೀಕೆ ಮಾಡ್ತಾ ಇರ್ಲಿ, ಅದಕ್ಕೆ ಜನ ಉತ್ತರ ಕೊಡ್ತಾರೆ. ನಾನೇನು ಎತ್ತಿನ ಹೊಳೆನೂ ಬರ್ತದೆ.
ಬರುತ್ತೆ ಸರ್ ಇದು?
ನಾನೇನೇನು ಆಶ್ವಾಸನೆ ಕೊಟ್ಟಿದ್ದೀನಿ, ಒಳ ಚರಂಡಿನೂ ಬರ್ತದೆ.
ಅಲ್ಲ, 2 ವರ್ಷದಿಂದ ಕಮಿಷನ್.
ಹೊಟ್ಟೆ ಊರಿಗೆ ಏನ್ ಬೇಕಾದ್ರೆ ಮಾತಾಡಿದ್ರೆ ಅದಕ್ಕೆ ನಾನು ಹೊಣೆ ಅಲ್ಲ. ನಾಲ್ಗೆ ಐತೆ ಅಂತ ಏನ್ ಬೇಕಾದ್ರೆ ಮಾತಾಡ್ಬೋದು. ಕಮಿಷನ್ ತಗೊಂಡವ್ರು ಯಾರು, ಕಮಿಷನ್ ಇಸ್ಕೊತಾ ಇದ್ದವ್ರು ಯಾರು, ಕಾರ್ಯಕ್ರಮಗಳಾದ್ರೆ ಸರ್ಕಾರಿ ಅಧಿಕಾರಿಗಳ ಹತ್ರ ಯಾರು ಮಂತ್ಲಿ, ಇಯರ್ಲಿ ಎಷ್ಟು ಸಾರಿ ಅವ್ರಿಗೆ ಇದನ್ನ ಕೊಡಬೇಕು, ದೇಣಿಗೆ ಕೊಡಬೇಕು ಅಂತ ಫಿಕ್ಸ್ ಮಾಡಿದ್ರೆ ಎಲ್ಲ ಜನ ನೋಡವ್ರೆ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನಗೆ ಗೊತ್ತಿರೋದೊಂದೇ ಕೆಲಸ. ನಾನು ವಿರೋಧ ಪಕ್ಷದ ಮುಖಂಡರು ನನ್ನ ಬಗ್ಗೆ ಭಾಳ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಾನು ಯಾವ ಥರ ಮಾತಾಡಿದ್ದೀನ? ಅದು ನನ್ನ ಸಂಸ್ಕೃತಿ ಅಲ್ಲ. ನನಗೆ ಗೊತ್ತಿರ್ತಕ್ಕಂಥದ್ದು, ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದು, ನನಗೆ ಆಶೀರ್ವಾದ ಮಾಡಿದ್ದು ಕೆಲಸ ಮಾಡೋಕ್ಕೆ, ವಿರೋಧ ಪಕ್ಷದವ್ರು ಟೀಕೆ ಮಾಡೋಕ್ಕೆ, ಉತ್ತರ ಕೊಡೋದಕ್ಕಲ್ಲ. ಅವ್ರ ಟೀಕೆಗೆ ನಾನು ಉತ್ತರ ಕೊಡಲ್ಲ. ಅವತ್ತಿಂದನೂ ಅದೇ ಹೇಳ್ತಾ ಇದ್ದೀನಿ, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ. ಮುಂದಿನ ಚುನಾವಣೆಯಲ್ಲಿ Nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಕಾಂಗ್ರೆಸ್ ಪಕ್ಷದ ಪರ ನಿಂತು ಬಿಡ್ತಾರೆ ಅನ್ನೋ ಒಂದು ಭಾವನೆಯಿಂದ ಹಂಗೆ ಮಾಡ್ತಾ ಇದ್ದಾರೆ. ನನಗೆ ಯಾರು ವಿರೋಧ ಪಕ್ಷದ ಮುಖಂಡರು ಸರ್ಟಿಫಿಕೇಟ್ ಬೇಕಾಗಿಲ್ಲ. ವಿಶ್ವನಾಥ್ ಅಂತ ಹಿರಿಯ ರಾಜಕಾರಣಿಗಳು, 4 ಬಾರಿ ಶಾಸಕರು. ಅವರು ಜನ ವಿರೋಧಿ ಕೆಲಸ ಮಾಡಿದ್ರೆ 4 ಬಾರಿ ಶಾಸಕರಾಗೋರ? ಅವ್ರಿಗೆ ಗೊತ್ತಿಲ್ವಾ ಜನ ಪರ ಇರೋದು ಯಾವುದು, ಜನ ವಿರುದ್ಧ ಇರೋದು ಯಾವುದು ಅಂತ? ನನಗೂ ಗೊತ್ತಿದೆ. ನಾನು ಇಲಾಖೆಯ ಅಧಿಕಾರಿಗಳು, ಇಲಾಖೆಯ ಇಂಜಿನಿಯರ್ಸ್ ಹತ್ರ ಹತ್ತಾರು ಬಾರಿ ಚರ್ಚೆ ಮಾಡಿದ್ದೀನಿ. ನಿನ್ನೆ ಮುಖ್ಯಮಂತ್ರಿಗಳ ಹತ್ರ ವೇದಿಕೆ ಮೇಲೆ ಚರ್ಚೆ ಮಾಡಿದ್ದೀನಿ. ಅವೆಲ್ಲ ಯಾವುದೇ ಥರದ ತೊಂದರೆ ಇದ್ರೆ ನಾನು ಅದ್ರ ಬಗ್ಗೆ ನೀವು ಪರಿಶೀಲಿಸಬೇಕು. ಯಾವ ತೊಂದರೆ ಇಲ್ಲ. ಯಾವುದೇ ಥರದ ತೊಂದರೆ ಇದ್ದಿದ್ರೆ ಸರ್ಕಾರ ಸಾವಿರಾರು ಕೋಟಿ ವಿನಿಯೋಗ ಮಾಡ್ತದೇನಯ್ಯ? ವಿರೋಧ ಪಕ್ಷದವ್ರು ಅವ್ರ ಕೆಲಸ, ಅವ್ರ ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿಗೆ ಮಾಡ್ಕೋತಾರೆ. ನೀನು ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡೋಗಿ ಅದನ್ನ ಭೂಮಿ ಪೂಜೆ ಮಾಡುವಂತ ನೆನ್ನೆ ಹೇಳಿದ್ದಾರೆ. ಆ ಕೆಲಸ ಮಾಡ್ತೀನಿ. ಜನ ತೀರ್ಮಾನ ಮಾಡಲಿ. ನನಗೆ ಬೇಕಾಗಿರೋದು ಇವ್ರ ಸರ್ಟಿಫಿಕೇಟ್ ಅಲ್ಲ. ಕೊಚ್ಚೆ ನೀರಾದ್ರೆ ಜನ ಮುಂದೆ ತೀರ್ಮಾನ ಮಾಡಲಿ, ನಾನು ಪಾಠ ಕಲಿಸ್ಲಿ.